ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಪ್ಪದೇ ಪಡೆಯಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, Smart Study Circle YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ನವೆಂಬರ್ 8, 2020ರ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋನ ಆರಂಭ ಮಾಡೋದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ತಪ್ಪದೇ ಲೈಕ್ ಕೊಡಿ. ಹಾಗೂ ಈ ವಿಡಿಯೋದ PDF ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡಲಾಗಿದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ PDF ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಸಶಸ್ತ್ರ ಡ್ರೋನ್ಗಳನ್ನು ತೈವಾನ್ಗೆ ಮಾರಾಟ ಮಾಡಲು ಯಾವ ದೇಶ ಅನುಮೋದಿಸಿದೆ? Which country approved sale of armed drones to Taiwan? ಇದರ ಉತ್ತರ USA ಅಥವಾ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ವಿವರಣೆ: ನವೆಂಬರ್ 3, 2020ರಂದು ತೈವಾನ್ಗೆ 4 ಅತ್ಯಾಧುನಿಕ ಸಶಸ್ತ್ರ ಡ್ರೋನ್ಗಳನ್ನು ಮಾರಾಟ ಮಾಡಲು US state department ಅನುಮೋದನೆ ನೀಡಿದೆ. ದ್ವೀಪ ರಾಷ್ಟ್ರವಾದಂತಹ ತೈವಾನ್ಗೆ ಶಸ್ತ್ರಾಸ್ತ್ರ ವರ್ಗಾವಣೆಯ ಸರಣಿಯಲ್ಲಿ ಇದು ಇತ್ತೀಚಿನ ಒಂದು ಅನುಮೋದನೆಯಾಗಿದೆ. ಯಾವ ಕಂಪನಿಗೆ ಭಾರತಿ ಆಕ್ಸಾವನ್ನು ಸ್ವಾಧೀನಪಡಿಸಿಕೊಳ್ಳಲು CCI ಅನುಮೋದನೆ ನೀಡಿದೆ? CCI approved acquisition of Bharti AXA with which company? CCI ಅಂದರೆ ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಇದರ ಉತ್ತರ ಆಪ್ಷನ್ ಬಿ ICICI Lombard. ವಿವರಣೆ: ಸ್ಪರ್ಧಾ ಕಾಯ್ದೆ 2002ರ ಸೆಕ್ಷನ್ 31(1) ಅಡಿಯಲ್ಲಿ ICICI Lombard General Insurance Company ಲಿಮಿಟೆಡ್ಗೆ ಭಾರತಿ ಆಕ್ಸಾವನ್ನು ಸ್ವಾಧೀನಪಡಿಸಿಕೊಳ್ಳಲು CCI ಅಥವಾ ಭಾರತೀಯ ಒಂದು ಸ್ಪರ್ಧಾತ್ಮಕ ಆಯೋಗ ಅಥವಾ ಸ್ಪರ್ಧಾ ಆಯೋಗ ಅನುಮೋದನೆಯನ್ನು ನೀಡಿದೆ, ಕಾಂಪಿಟಿಷನ್ ಕಮಿಷನ್ ಆಫ್ ಇಂಡಿಯಾ. ಇನ್ನು ಉಳಿದಂತೆ ಆಯ್ಕೆ ಎ LIC. LIC ಅಂದರೆ ಭಾರತೀಯ ಜೀವ ವಿಮಾ ನಿಗಮ ಅಥವಾ ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಅಂತ ಕರೀತಾರೆ. ಇದು ಸ್ಥಾಪನೆಯಾಗಿದ್ದು 1956ರಲ್ಲಿ. LICಯ ಕೇಂದ್ರ ಕಚೇರಿ ಇರುವುದು ಮುಂಬೈನಲ್ಲಿ. LICಯ ಸದ್ಯದ ಚೇರ್ಮನ್ ಯಾರಂದರೆ MR Kumar. MR Kumar ಅವರು LICಯ ಚೇರ್ಮನ್ ಆಗಿದ್ದಾರೆ. ಮುಂದೆ ICICI Lombard ಎರಡನೇ ಆಯ್ಕೆ. ಇದು ಸ್ಥಾಪನೆಯಾಗಿದ್ದು 2001ರಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ಮುಂಬೈನಲ್ಲಿ. ಆಮೇಲೆ ಮೂರನೇದು ರಿಲಯನ್ಸ್. ರಿಲಯನ್ಸ್ನ ಒಂದು ಓನರ್ ಯಾರಿದ್ದಾರೆ ಅಂದರೆ ಮುಖೇಶ್ ಅಂಬಾನಿ ಮತ್ತು CEO ಕೂಡ ಮುಖೇಶ್ ಅಂಬಾನಿಯವರೇ ಇದ್ದಾರೆ. ಆಮೇಲೆ ರಿಲಯನ್ಸ್ ಅನ್ನ ಒಂದು ಸ್ಥಾಪಕರು ಯಾರು, ಫೌಂಡರ್ ಯಾರು ಅಂದರೆ ಧೀರುಭಾಯ್ ಅಂಬಾನಿ ಅವರು ರಿಲಯನ್ಸ್ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ರಿಲಯನ್ಸ್ ಒಂದು ಕೇಂದ್ರ ಕಚೇರಿ ಇರುವುದು ಅಥವಾ ಹೆಡ್ ಕ್ವಾರ್ಟರ್ಸ್ ಇರುವುದು ಮುಂಬೈನಲ್ಲಿ. ನಂತರ ಟಾಟಾ. ಈ ಒಂದು ಟಾಟಾ ಸನ್ಸ್ ಅಥವಾ ಟಾಟಾ ಗ್ರೂಪ್ನ ಚೇರ್ಮನ್ ಯಾರಿದ್ದಾರೆ ಅಂದರೆ ನಟರಾಜನ್ ಚಂದ್ರಶೇಖರನ್. ಈ ಟಾಟಾ ಒಂದು ಕಂಪನಿಯ ಕೇಂದ್ರ ಕಚೇರಿ ಮುಂಬೈನಲ್ಲಿ ಕಂಡುಬರುತ್ತೆ.
ಗಂಗಾ ಉತ್ಸವ 2020ನ್ನು National Mission for Clean Ganga ಜಂಟಿಯಾಗಿ ಯಾವ ಸಚಿವಾಲಯದೊಂದಿಗೆ ಆಯೋಜನೆ ಮಾಡಿದೆ? Ganga Utsav 2020 has been organised by the National Mission for Clean Ganga jointly with which ministry? ಇದರ ಉತ್ತರ ಆಪ್ಷನ್ ಎ, ಜಲಶಕ್ತಿ ಸಚಿವಾಲಯ. ವಿವರಣೆ: ಗಂಗಾ ಉತ್ಸವ 2020ನ್ನು National Mission for Clean Ganga ಅಥವಾ NMCG Jal Shakti ಸಚಿವಾಲಯದೊಂದಿಗೆ ಜಂಟಿಯಾಗಿ ಆಯೋಜನೆ ಮಾಡಿದೆ. 2050ರ ವೇಳೆಗೆ ಎಷ್ಟು ಭಾರತೀಯ ನಗರಗಳು ನೀರಿನ ಅಪಾಯವನ್ನು ಎದುರಿಸಬೇಕಾಗುತ್ತದೆ? How many Indian cities will face water risk by 2050? ಇದರ ಉತ್ತರ ಆಪ್ಷನ್ ಸಿ, 30 ಭಾರತೀಯ ನಗರಗಳು. ವಿವರಣೆ: WWF ಅಥವಾ ವಾಟರ್ ರಿಸ್ಕ್ ಫಿಲ್ಟರ್ ಹೇಳುವಂತೆ 2050ರ ವೇಳೆಗೆ 30 ಭಾರತೀಯ ನಗರಗಳು ನೀರಿನ ಅಪಾಯವನ್ನು ಎದುರಿಸಬೇಕಾಗುತ್ತೆ ಅಂತ WWF ಅಥವಾ ವಾಟರ್ ರಿಸ್ಕ್ ಫಿಲ್ಟರ್ ಒಂದು ವರದಿಯನ್ನು ಮಾಡಿದೆ. ಇಂಡೋ ಇಸ್ರೇಲಿ ಸೆಂಟರ್ ಆಫ್ ಎಕ್ಸಲೆನ್ಸ್ಗೆ ಶಿಲಾನ್ಯಾಸ ಮಾಡಿದವರು ಯಾರು? Who laid the foundation stone for Indo Israeli Centre of Excellence? ಇದರ ಉತ್ತರ ಆಪ್ಷನ್ ಎ, ಸರ್ಬಾನಂದ ಸೋನೋವಾಲ್. ವಿವರಣೆ: ಅಸ್ಸಾಂನ ಮುಖ್ಯಮಂತ್ರಿ ಸರ್ಬಾನಂದ ಸೋನೋವಾಲ್ ಅವರು ಗುವಾಹಟಿಯ ಹೊರವಲಯದಲ್ಲಿರುವಂತಹ ಖೇತ್ರಿಯಲ್ಲಿ ತರಕಾರಿ ಸಂರಕ್ಷಿತ ಕೃಷಿಗಾಗಿ ಇಂಡೋ ಇಸ್ರೇಲಿ ಸೆಂಟರ್ ಆಫ್ ಎಕ್ಸಲೆನ್ಸ್ಗೆ ಒಂದು ಶಿಲಾನ್ಯಾಸವನ್ನು ಮಾಡಿದ್ದಾರೆ. ಭಾರತೀಯ ಹಣಕಾಸು ವಲಯದಲ್ಲಿ ಯಾವ ಬ್ಯಾಂಕನ್ನು ಅತ್ಯುತ್ತಮ ಕಂಪನಿ ಎಂದು ಹೆಸರಿಸಲಾಗಿದೆ? Which bank has been named as most outstanding company in Indian financial sector? ಇದರ ಉತ್ತರ ಆಪ್ಷನ್ ಸಿ, HDFC bank. ವಿವರಣೆ: ಪ್ರಸಿದ್ಧ ಏಸಿಯಾ ಮನಿ ನಡೆಸಿದಂತಹ ಸಮೀಕ್ಷೆಯಲ್ಲಿ HDFC bank limited ಅನ್ನು ಭಾರತೀಯ ಹಣಕಾಸು ವಲಯದಲ್ಲಿ ಅತ್ಯುತ್ತಮ ಕಂಪನಿ ಎಂದು ಆಯ್ಕೆಯನ್ನು ಮಾಡಲಾಗಿದೆ. ಯಾವ ಬ್ಯಾಂಕ್ಗೆ 670 ಕೋಟಿ ರೂಪಾಯಿಗಳ ಬೆಂಬಲವನ್ನು ಭಾರತ ಸರ್ಕಾರ ನೀಡಿದೆ? Government of India provided Rs 670 crore support to which bank? ಇದರ ಉತ್ತರ ಆಪ್ಷನ್ ಬಿ, RRB. ಈ ಕಷ್ಟದ ಸಮಯದಲ್ಲಿ ಕೃಷಿ ಹಣಕಾಸು ಕ್ಷೇತ್ರದಲ್ಲಿ ಬಂಡವಾಳ ಮೂಲವನ್ನು ಬಲಪಡಿಸುವ ಪ್ರಯತ್ನದಲ್ಲಿ ಕೇಂದ್ರ ಸರ್ಕಾರವು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳಾದಂತಹ RRBಗಳಿಗೆ 670 ಕೋಟಿ ರೂಪಾಯಿಗಳನ್ನು ಭಾರತ ಸರ್ಕಾರ ಒಂದು ಬೆಂಬಲವನ್ನು ಘೋಷಣೆ ಮಾಡಿದೆ. 8,000 ಮೆಗಾವ್ಯಾಟ್ ನವೀಕರಿಸಬಹುದಾದ ಶಕ್ತಿ ಉದ್ಯಾನವನದಿಂದ ಯಾವ ಎರಡು ದೇಶಗಳ ನಡುವಿನ ಗಡಿಗೆ ಬೆಳಕು ಪೂರೈಕೆಯಾಗಲಿದೆ? The border of which two countries are to be light up with 8,000 megawatt renewable park?
ಇದರ ಉತ್ತರ ಆಪ್ಷನ್ ಸಿ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿಗೆ. ವಿವರಣೆ: ರಾಜಸ್ಥಾನದಲ್ಲಿ ಪಾಕಿಸ್ತಾನದೊಂದಿಗಿನ ಭಾರತದ ಗಡಿ ಪ್ರದೇಶಗಳು ಶೀಘ್ರದಲ್ಲಿಯೇ ನವೀಕರಿಸಬಹುದಾದಂತಹ ಒಂದು ಶಕ್ತಿಯಿಂದ, ಒಂದು ಬೆಳಕಿನ ಶಕ್ತಿಯಿಂದ ಬೆಳಗಲಿವೆ. ವಿಮಾನ ನಿಲ್ದಾಣ ಪ್ರಾಧಿಕಾರ ಲಖನೌ ವಿಮಾನ ನಿಲ್ದಾಣವನ್ನು ಯಾವ ಕಂಪನಿಗೆ ಹಸ್ತಾಂತರ ಮಾಡಿತ್ತು? Airport Authority of India handed over Lucknow Airport to which group? ಇದರ ಉತ್ತರ ಆಪ್ಷನ್ ಸಿ, ಅದಾನಿ ಗ್ರೂಪ್. ವಿಮಾನ ನಿಲ್ದಾಣ ಪ್ರಾಧಿಕಾರ ಅಥವಾ AAI Lucknow ವಿಮಾನ ನಿಲ್ದಾಣವನ್ನು ಅದಾನಿ ಗ್ರೂಪ್ಗೆ ಗುತ್ತಿಗೆಯ ರೂಪದಲ್ಲಿ 50 ವರ್ಷಗಳ ಅವಧಿಗೆ ಹಸ್ತಾಂತರ ಮಾಡಿದೆ. ಇತ್ತೀಚೆಗೆ ನೀವು ಗಮನಿಸಿರಬಹುದು, ನಮ್ಮ ಕರ್ನಾಟಕದ ಮಂಗಳೂರು ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಕೂಡ ಅದಾನಿ ಗ್ರೂಪ್ಗೆ ಮಾರಾಟ ಮಾಡಲಾಗಿದೆ ಅಥವಾ ಹಸ್ತಾಂತರ ಮಾಡಲಾಗಿದೆ. ಮುಂಬೈ ಪೋರ್ಟ್ ಟ್ರಸ್ಟ್ನ ಹೊಸ ಅಧ್ಯಕ್ಷರಾದವರು ಯಾರು? Who became new chairman of Mumbai Port Trust? ಇದರ ಉತ್ತರ option B, Rajiv Jalota. Mumbai Port Trust ಅಧ್ಯಕ್ಷರಾಗಿ ಭಾರತೀಯ ನಿವೃತ್ತ ಆಡಳಿತ ಸೇವೆಗಳ ಅಧಿಕಾರಿ ರಾಜೀವ್ ಜಲೋಟಾ ಅವರನ್ನು ನೇಮಿಸಲಾಗಿದೆ. ನಿಯಮ ಉಲ್ಲಂಘನೆಗಾಗಿ DCB ಬ್ಯಾಂಕ್ಗೆ ಯಾವ ಬ್ಯಾಂಕ್ ದಂಡ ವಿಧಿಸಿದೆ? Which bank has imposed monetary penalty on DCB Bank for rule violations? ಇದರ ಉತ್ತರ ಆಪ್ಷನ್ ಎ, RBI ಒಂದು ದಂಡವನ್ನು ವಿಧಿಸಿದೆ. ವಿವಿಧ ನಿಯಮ ಉಲ್ಲಂಘನೆಗಳಿಗಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ RBI DCB bank ಮತ್ತು ಜಿಯೋ ಪೇಮೆಂಟ್ಸ್ ಬ್ಯಾಂಕ್ಗೆ ದಂಡವನ್ನು ವಿಧಿಸಿದೆ. ಮೊದಲನೇ ಆಯ್ಕೆಯನ್ನು ಗಮನಿಸಿ. RBI ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆಯಾಗಿದ್ದು 1935ರಲ್ಲಿ. RBIನ ಕೇಂದ್ರ ಕಚೇರಿ ಇರುವುದು ಮುಂಬೈನಲ್ಲಿ. RBIನ ಒಂದು ಗವರ್ನರ್ ಯಾರಿದ್ದಾರೆ ಅಂದರೆ ಶಕ್ತಿಕಾಂತ್ ದಾಸ್ ಅವರು. ಎರಡನೇ ಆಯ್ಕೆ ಸೆಬಿ. ಸೆಬಿಯ ಒಂದು ವಿಸ್ತೃತ ರೂಪ ಏನು? Securities and Exchange Board of India. ಈ ಒಂದು ಸೆಬಿ ಸ್ಥಾಪನೆಯಾಗಿದ್ದು 1992ರಲ್ಲಿ. ಸೆಬಿಯ ಕೇಂದ್ರ ಕಚೇರಿ ಇರುವುದು ಕೂಡ ಮುಂಬೈನಲ್ಲೇ. ಸೆಬಿಯ ಚೇರ್ಮನ್ ಯಾರಂದ್ರೆ ಅಜಯ್ ತ್ಯಾಗಿ. ಮುಂದಿನ ಆಯ್ಕೆ ಸಿಡ್ಬಿ ಅಥವಾ SIDBI. ಇದರ ಒಂದು ವಿಸ್ತೃತ ರೂಪ Small Industries Development Bank of India. ಇದು ಸ್ಥಾಪನೆಯಾಗಿದ್ದು 1990ರಲ್ಲಿ. ಇದರ ಕೇಂದ್ರ ಕಚೇರಿ ಇರುವುದು ಉತ್ತರ ಪ್ರದೇಶದ ಲಖನೌನಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇದೆ. ಸದ್ಯಕ್ಕೆ ಸಿಡ್ಬಿಯ ಚೇರ್ಮನ್ ಯಾರಿದ್ದಾರೆ ಅಂದರೆ ದೇವೇಂದ್ರ ಕುಮಾರ್ ಸಿಂಗ್ ಅವರು ಸಿಡ್ಬಿಯ ಚೇರ್ಮನ್ ಇದ್ದಾರೆ. ನಾಲ್ಕನೇ ಆಯ್ಕೆ ADB ಅಥವಾ Asian Development Bank. Asian Development Bank ಸ್ಥಾಪನೆಯಾಗಿದ್ದು 1966ರಲ್ಲಿ. Asian development ಬ್ಯಾಂಕ್ನ ಒಂದು ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಫಿಲಿಪೈನ್ಸ್ನ ಮಂಡಲುಯೊಂಗ್ನಲ್ಲಿ ಇದೆ. ಸದ್ಯಕ್ಕೆ ADB ಅಥವಾ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಒಂದು ಚೇರ್ಮನ್ ಯಾರಿದ್ದಾರೆ ಅಂದರೆ ಮಸಾತ್ಸುಗು ಅಸಾಕಾವಾ ಅವರು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಚೇರ್ಮನ್ ಅಥವಾ ಅಧ್ಯಕ್ಷರಾಗಿದ್ದಾರೆ. ಇದು ಫಿಲಿಪೈನ್ಸ್ನ ಮಂಡಲುಯೋಂಗ್ನಲ್ಲಿ ಒಂದು ಹೆಡ್ ಕ್ವಾರ್ಟರ್ಸ್ ಅನ್ನು ಹೊಂದಿದೆ, ಕೇಂದ್ರ ಕಚೇರಿಯನ್ನು ಹೊಂದಿದೆ.
ಬ್ಯಾಟರಿ ಚಾಲಿತ ವಾಹನಗಳಿಗೆ 100% ವಾಹನ ತೆರಿಗೆ ವಿನಾಯಿತಿ ನೀಡಿದ ರಾಜ್ಯ ಯಾವುದು? Which state granted 100% vehicle tax waiver to battery operated vehicles? ಇದರ ಉತ್ತರ ಆಪ್ಷನ್ ಸಿ ತಮಿಳುನಾಡು. ತಮಿಳುನಾಡು ಸರ್ಕಾರ ಬ್ಯಾಟರಿ ಚಾಲಿತ ವಾಹನಗಳಿಗೆ 100% ಮೋಟಾರು ವಾಹನ ತೆರಿಗೆ ವಿನಾಯಿತಿಯನ್ನು ನೀಡಿದೆ. ರೈತು ವೇದಿಕಾ ಯೋಜನೆಯನ್ನು ಯಾವ ರಾಜ್ಯ ಸರ್ಕಾರ ಉದ್ಘಾಟಿಸಿತು? Which state government inaugurated Rythu Vedika scheme? ಇದರ ಉತ್ತರ ಆಪ್ಷನ್ ಡಿ ತೆಲಂಗಾಣ. ರೈತರು ಎದುರಿಸುತ್ತಿರುವಂತಹ ಸಮಸ್ಯೆಗಳನ್ನು ಪರಿಹರಿಸಲು ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿ ಕೆ ಚಂದ್ರಶೇಖರ್ ರಾವ್ ಅವರು ರೈತು ವೇದಿಕಾ ಯೋಜನೆಯನ್ನು ಉದ್ಘಾಟನೆ ಮಾಡಿದರು. ಕೋವಿಡ್-19 ವೈರಸ್ ಬಗ್ಗೆ ಜಾಗೃತಿ ಮೂಡಿಸಲು ಯಾವ IIT IITM Covid game ಅನ್ನು ಅಭಿವೃದ್ಧಿಪಡಿಸಿದೆ? Which IIT developed IITM Covid game to raise awareness against COVID-19? ಇದರ ಉತ್ತರ ಆಪ್ಷನ್ ಸಿ IIT Madras. ವಿವರಣೆ: ಮಕ್ಕಳಲ್ಲಿ ಕೋವಿಡ್-19 ವೈರಸ್ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಮದ್ರಾಸ್ನ Indian Institute of Technology IITM Covid game ಅನ್ನು ಅಭಿವೃದ್ಧಿಪಡಿಸಿದೆ. ಇಂದಿನ ಪ್ರಶ್ನೆಗಳು ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಇದರ ಉತ್ತರವನ್ನು ಎಲ್ಲರೂ ತಿಳಿಸಬೇಕು. ಮೊದಲನೇ ಪ್ರಶ್ನೆ, ವಿಮಾನ ನಿಲ್ದಾಣ ಪ್ರಾಧಿಕಾರ ಲಖನೌ ವಿಮಾನ ನಿಲ್ದಾಣವನ್ನು ಯಾವ ಕಂಪನಿಗೆ ಹಸ್ತಾಂತರ ಮಾಡಿತು? ಎರಡನೇ ಪ್ರಶ್ನೆ, ನಿಯಮ ಉಲ್ಲಂಘನೆಗಾಗಿ DCB ಬ್ಯಾಂಕ್ಗೆ ಯಾವ ಬ್ಯಾಂಕ್ ದಂಡ ವಿಧಿಸಿದೆ? ಇವೆರಡು ಪ್ರಶ್ನೆಗಳಿಗೆ ಯಾರು ಸರಿಯಾಗಿ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕೊಡ್ತೀರಾ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದ.